ಶುಗರ್ ವರ್ಕರ್ಸ್ ಫೆಡರೇಷನಿಂದ ಈ ಒಂದು ಪ್ರತಿಭಟನೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ನಮ್ಮ ರಾಜ್ಯದಲ್ಲಿ ಸುಮಾರು ಎಪ್ಪತ್ತೊಂಬತ್ತು ಕಾರ್ಖಾನೆಗಳಲ್ಲಿ ಎಂಬತ್ತು ಸಾವಿರ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದೀವಿ ನಮಗೆ ತೊಂಬತ್ತರಿಂದ ಪ್ರತಿ ನಾಲ್ಕು ವರ್ಷಕ್ಕೆ ವೇತನ ಪರಿಷ್ಕರಣೆ ಆಗ್ತಾ ಇತ್ತು ಅದು ಆರನೇ ವೇತನ ಮಂಡಳಿಯವರು ಬಂದಿತ್ತು ಏಳನೇ ವೇತನ ಮಂಡಳಿಗೆ ನಮ್ಮ ಆಡಳಿತ ಮಂಡಳಿಯವರು ಕೆಲವರು ಹತ್ತು ಜನ ಹೋಗಿ ಕಾರ್ಖಾನೆ ವತಿಯಿಂದ ಅವರು ಹೈಕೋರ್ಟ್ನಿಂದ ತಡೆಯಾಜ್ಞೆ ತಂದಿದ್ದಾರೆ ಹಾಗಾಗಿ ನಾವು ಸಾವಿರದ ಒಂಬೈನೂರ ಸಾರಿ ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೆ ಏಳು ವರ್ಷ ಸತತವಾಗಿ ಏಳು ವರ್ಷಗಳಿಂದ ನಮ್ಮ ಕಾರ್ಮಿಕರು ವೇತನ ಪರಿಷ್ಕರಣೆಯಿಂದ ಭಾಳ ತೊಂದರೆ ಅನುಭವಿಸ್ತಿದ್ದಾರೆ ಈ ಬಗ್ಗೆ ಅದಕ್ಕೊಂದು ವೇಜ್ ಬೋರ್ಡ್ ಅಂತ ಮಾಡಿದ್ದಾರೆ ದ್ವಿಪಕ್ಷೀಯ ವೇತನ ಸಮಿತಿಯಿಂದ ಸರ್ಕಾರನೇ ನೇಮಕ ಮಾಡಿದೆ ಆ ಸಮಿತಿಗೆ ಮಾನ್ಯ ಕಾರ್ಮಿಕ ಸಚಿವರು ಅಧ್ಯಕ್ಷರು ಮಾನ್ಯ ಸಕ್ಕರೆ ಸಚಿವರು ಉಪಾಧ್ಯಕ್ಷರು ಅದಕ್ಕೆ ಸಕ್ಕರೆ ನಿರ್ದೇಶಕರು ಲೇಬರ್ ಕಮಿಷನರ್ ಲೇಬರ್ ಸೆಕ್ರೆಟರಿ ಅವರು ಅದಕ್ಕೆ ಮೆಂಬರ್ ಇದ್ದಾರೆ ನಾವು ಕಾರ್ಖಾನೆ ವತಿಯಿಂದ ಮ್ಯಾನೇಜ್ಮೆಂಟ್ ಅವ್ರ ಸಿಸ್ಮಾ ಮತ್ತೆ ಫೆಡರೇಷನವ್ರು ಇದ್ದಾರೆ ನಾವು ಆಗ ನಾವು ಕಾರ್ಮಿಕರ ವತಿಯಿಂದ ನಾವು ಫೆಡರೇಷನ್ನಿಂದ ಮಾಡ್ಕೊಂಡು ಬಂದಿದ್ವಿ ಈಗ ಅವರು ಅದನ್ನು ಯಾಕೆ ಸ್ಟೇ ಮಾಡಿ ಇಟ್ಟಿದ್ದಾರೆ ಅಂದರೆ ಈ ಹದಿನೆಂಟರಿಂದ ಇಪ್ಪತ್ತೆರಡವರೆಗೆ ಏಳನೇ ವೇತನ ಪರಿಷ್ಕರಣೆ ಒಪ್ಪಂದ ಮುಗ್ದೋಯ್ತು ಈ ಇಪ್ಪತ್ತೆರಡರಿಂದ ಇಪ್ಪತ್ತಾರವರೆಗೆ ಎಂಟನೇದು ಆಗಬೇಕಾಗಿತ್ತು ಈಗ ಕೋರ್ಟ್ ಕಡೆ ತೋರಿಸ್ಕೊಂಡು ಕೋರ್ಟ್ ಎಲ್ಲಿದೆ ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳೋ ಒಂದು ದೃಷ್ಟಿಯಿಂದ ಅವರು ಅದನ್ನು ಒಪ್ಪ ಒಂದು ತಡೆಯಾಜ್ಞೆ ಇವತ್ತುವರೆಗೂ ತಲೆಗೊಳಿಸಿಲ್ಲ ನಾವು ನಮ್ಮ ಸರ್ಕ ಸರ್ಕಾರನ ಪಾರ್ಟಿ ಮಾಡಿ ಹೋಗಿರೋದು ನಮ್ಮ ಪಾರ್ಟಿ ಮಾಡಿಯಲ್ಲ ಅವರು ಸರ್ಕಾರದ ಮೂಲಕ ಹೋದ್ವಿ ಅಡ್ವೊಕೇಟ್ ಜನರಲ್ಗೆ ಹೇಳಿದ್ವಿ ಎಲ್ಲರಿಗೂ ಮಾಡಿದ್ವಿ ಸಚಿವರಿಗೆ ಹೇಳಿದ್ವಿ ಅವ್ರು ಯಾರೂ ಆ ತಡೆ ಮೂರು ವರ್ಷದಿಂದ ಅದನ್ನು ತೆರವುಗೊಳಿಸಲಿಕ್ಕೆ ಯಾರಿಗೂ ಇಷ್ಟನೂ ಇಲ್ಲ ಯಾಕೆ ಅಂತ ಹೇಳಿದ್ರು ಮುಂದಕ್ಕೆ ಕಾರ್ಮಿಕರಿಗೆ ಏನು ಸಿಗದೇ ಇರಲಿ ಅನ್ನೋ ಒಂದೇ ಕಾರಣ ಈ ಉದಾಸೀನ ಧೋರಣೆಯನ್ನು ನಾವು ಪ್ರತಿಭಟನೆ ಮಾಡಿ ಅದೇ ಇವತ್ತು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಮತ್ತು ಮುಂದೆ ನಮ್ಮ ರಾಜ್ಯದಲ್ಲಿ ಈ ಕಾರ್ಖಾನೆಗಳು ಎಲ್ಲ ಜಾಸ್ತಿ ಹೆಚ್ಚಿಗೆ ಇರೋದು ಉತ್ತರ ಕರ್ನಾಟಕದಲ್ಲಿ ಇಲ್ಲಿ ನಮ್ಮಲ್ಲಿ ಎಂಟು ಎಂಟು ಒಂಬತ್ತು ಕಾರ್ಖಾನೆ ಬಿಟ್ಟರೆ ಬಾಕ್ಯದಲ್ಲಿ ಅದರಲ್ಲೂ ಬೆಳಗಾವಿ ಮತ್ತು ಬಾಗಲಕೋಟೆ ಎರಡು ಜಿಲ್ಲೆನಲ್ಲಿ ಐವತ್ತು ಕಾರ್ಖಾನೆಗಳಿವೆ ಆ ಐವತ್ತು ಕಾರ್ಖಾನೆಗಳಲ್ಲಿ ನಾವು ಅದಕ್ಕೆ ಎಲ್ಲ ಅಕ್ಟೋಬರ್ಗೆ ಶುರು ಆಗ್ತವೆ ನಾವು ಎರಡನೇ ಹಂತವಾಗಿ ಈಗ ಅವರು ನಮ್ಮ ಪ್ರತಿಭಟನೆನ ಅವರು ಆಗಿ ತಗೊಂಡು ಅದೆರಡು ತೆರವುಗೊಳಿಸಿ ನಮ್ಮ ಕಾರ್ಮಿಕರಿಗೆ ಸರಿಯಾದ ಸಹ ನಮ್ಮ ವೇತನ ಪರಿಷ್ಕರಣೆ ಮಾಡಲಿಲ್ಲ ಅಂದರೆ ನಾವು ಅಕ್ಟೋಬರ್ ನವಂಬರ್ ತಿಂಗಳಿಂದ ಎಲ್ಲ ಕಾರ್ಖಾನೆ ನಮ್ಮ ರೈತ ಬಾಂಧವ್ರ ನಾವೆಲ್ಲ ರೈತರು ಮಕ್ಕಳಿದ್ದೀವಿ ನಾವೇ ಕಬ್ಬು ಹೇಳಿದ್ದೀವಿ ನಾವು ಎಪ್ಪತ್ತೈದು ಭಾಗ ನಾವು ರೈತರ ಮಕ್ಕಳಿಗೆ ಕೆಲಸ ಮಾಡ್ತೀವಿ ನಮ್ಮ ರೈತರನ್ನು ವಿಶ್ವಾಸಕ್ಕೆ ತೊಗೊಂಡು ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದೈತೀನಲ್ಲಿ ನಾವೆಲ್ಲ ಕಾರ್ಖಾನೆ ಬಂದ್ ಮಾಡಿ ಸರಿಯಾದ ಬುದ್ಧಿ ಕಳಿಸಬೇಕು ಆಡಳಿತ ಮಾಡಲಿಕ್ಕೆ ಅಂತ ತೀರ್ಮಾನ ತಗೊಂಡಿದ್ವಿ ಇದ್ರ ಮೂಲಕ ತಾವೆಲ್ಲ ನಮ್ಮ ಪ್ರಚಾರ ಮಾಡಿ ನಮಗೆ ಸಹಾಯ ಮಾಡಿಕೊಡ್ಬೇಕಂತೇಳಿ ಈ ಮೂರ್ಖ ತಮ್ಮ ಕಂಪಲ್ಸರಿ ಪಿ ನಾಗರಾಜು ಅಂತ ಈ ಕರ್ನಾಟಕ ಶುಗರ್ ವಿಕ ಫೆಡರೇಷನ್ ಅಧ್ಯಕ್ಷನಾಗಿ ಕೆಲ್ಸ ಬಿಡ್ತೀನಿ ಕೃಷ್ಣೇಗೌಡರು ಅಂತ ಇವ್ರನ್ನ ಪ್ರಧಾನ ಕಾರ್ಯದರ್ಶಿಯನ್ನು ಮಾಡಿದ್ದೀನಿ ಅವ್ರ ಕಾರ್ಯದರ್ಶಿ ಇವರು ಕಾರ್ಯಾಧ್ಯಕ್ಷ ಅಂತ ಪ್ರಕಾಶ್ ದೇವಣಗಿ ಅಂತ ಇವರು ಸೋಮೇಶ್ವರ ಶುಗರ್ ಫ್ಯಾಕ್ಟ್ರಿಯಿಂದ ಬಂದಿದ್ದಾರೆ ಪಪ್ಪಾದಿಂದ ಬಂದಿದ್ದಾರೆ ಅವ್ರ ಅಧ್ಯಕ್ಷರು ನಮ್ಮ ಸಮೀರವಾಣೇಶ್ ಎಲ್ಲ ಭಾಗದಿ ಇವರು ತೋಟಿ ಫ್ಯಾಕ್ಟ್ರಿ ಬಂದಿದ್ದಾರೆ ಮತ್ತೆ ಅಲ್ಲಿ ಹೇಮಾವತಿ ಅಂತ ಬಂದಿದ್ದಾರೆ ಸುಮಾರು ಇಪ್ಪತ್ತೈದು ಮೂವತ್ತು ನಾವು ಯೂನಿಯನ್ ಲೀಡರ್ಗಳು ಮಾತ್ರ ಕರೆದಿದ್ದೀವಿ ಹಾಗಾಗಿ ದಯಮಾಡಿ ತಾವೆಲ್ಲ ಸಹಾಯ ಮಾಡಬೇಕು ಈ ಮೂಲಕ ನಮ್ಮ ಆಸ್ಪತ್ರೆ ಪ್ರೇಮ ಕೊಡಬೇಕು ಅಂತ ಥ್ಯಾಂಕ್ ಯು